ಇದು ಮಂಗೇಶಿ ದೇವಸ್ಥಾನಕ್ಕೆ ಹೋಗೋ ರಸ್ತೆ. ನಮಸ್ಕಾರ ಸ್ನೇಹಿತರೆ, ಇದು ಡಾಕ್ಟರ್ ಮಹಂತೇಶ್, ಮುಖ್ಯ ಪಶುವೈದ್ಯಾಧಿಕಾರಿ. ಬೀಚುಗಳ ತವರೂರು, ಪ್ರವಾಸಿಗರ ತವರೂರು ಎಂದೇ ಖ್ಯಾತಿ ಪಡೆದಿರೋ ಗೋವಾದಲ್ಲಿದ್ದೇವೆ ಇವತ್ತು. ಪ್ರವಾಸಿಗರಿಗಾಗಿ ಪಾರ್ಕಿಂಗ್ ವ್ಯವಸ್ಥೆ ಇದು. ಇಲ್ಲಿಂದ ಕಾಲ್ನಡಿಗೆಯಲ್ಲಿ ಸುಮಾರು ನಾನ್ನೂರ ಐನೂರು ಮೀಟರ್ಗಳಷ್ಟು ಹೋದರೆ ಮಂಗೇಶಿ ದೇವಸ್ಥಾನ ಸಿಗುತ್ತೆ. ಇದು ಗೋವಾದ ಪಣಜಿಯಿಂದ ಸುಮಾರು ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿರೋ ಪ್ರಿಯೋಲ್ ಪೊಂಡಾ ತಾಲೂಕಿನಲ್ಲಿ ಇದೆ. ಈ ಮಂಗೇಶಿ ದೇವಸ್ಥಾನದ ಮೂಲ ಸ್ಥಳ ದೂರದಲ್ಲಿರೋ ಮರ್ಮಗೋವಾದ ಕುಶಸ್ಥಲಿಯಲ್ಲಿದೆ. ಕ್ರಿಸ್ತಶಕ ಸಾವಿರದ ಐನೂರ ಅರವತ್ತರಲ್ಲಿ ಪೋರ್ಚುಗೀಸರು ಕ್ರೈಸ್ತ ಧರ್ಮವನ್ನು ಪಾಲಿಸಲು ಒತ್ತಾಯಿಸಿದಾಗ ಈ ದೇವಸ್ಥಾನವನ್ನು ಇಲ್ಲಿಗೆ ಸ್ಥಳಾಂತರಿಸಲಾಯಿತು. ಜಗತ್ತಿನ ಪ್ರವಾಸಿಗರನ್ನೆಲ್ಲ ತನ್ನೆಡೆಗೆ ಸೆಳೆಯುವ ಗುರುತ್ವಾಕರ್ಷಣಾ ಶಕ್ತಿಯನ್ನು ಹೊಂದಿರುವ ಗೋವಾ ಎಲ್ಲ ವರ್ಗದ ವಯಸ್ಸಿನವರಿಗೆ ಸಾವಿರಾರು ಪ್ರವಾಸಿ ತಾಣಗಳಿವೆ. ಬ್ಯಾಚುಲರ್ಸ್ ಬಂದರೆ ಮೋಜು ಮಸ್ತಿಗಾಗಿ ಅವರು ಹೋಗೋ ಸ್ಪಾಟ್ಗಳೇ ಬೇರೆ, ನ್ಯೂಲಿ ಮ್ಯಾರಿಡ್ ಕಪಲ್ಸ್ ಬಂದರೆ ಅವ್ರು ವಿಸಿಟ್ಸ್ ಕೊಡೋ ಪ್ರವಾಸಿ ತಾಣಗಳೇ ಬೇರೆ, ಮಕ್ಕಳೊಂದಿಗೆ ಬಂದರೆ ಅಮ್ಯೂಸ್ಮೆಂಟ್ಗಾಗಿ ಹೋಗೋ ಜಾಗಗಳೇ ಬೇರೆ, ವಯಸ್ಕರರು ಬಂದರೆ ಅವರು ಹೋಗೋ ಜಾಗಗಳೇ ಬೇರೆ. ಇವತ್ತು ನನ್ನ ಫ್ಯಾಮಿಲಿ, ನನ್ನ ಮಕ್ಕಳು, ನಮ್ಮ ಅಕ್ಕಂದಿರು, ಭಾವಂದಿರು, ಮಕ್ಕಳು, ಹೀಗೆ ಒಂದು ತುಂಬು ಕುಟುಂಬದ ಜನರು ಎರಡು ದಿನ ಪ್ಲ್ಯಾನ್ ಹಾಕೊಂಡು ಬಂದಿದ್ದೀವಿ. ಈ ಥರನಾದ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಸೇರಿ ಬಂದರೆ ಎರಡು ದಿನ ಗೋವಾದಲ್ಲಿ ಯಾವೆಲ್ಲ ಸ್ಪಾಟ್ಗಳನ್ನು ನೋಡ್ಬೋದು ಅನ್ನೋದು ಈ ವಿಡಿಯೋ ತಮಗೆ ಒಂದು ಗೈಡೆನ್ಸ್ ಕೊಡ್ಬೋದು ಅಂದ್ಕೊಳ್ತೀನಿ. ಜಗತ್ ಕಾಯುವ ಶಿವನು ಹುಲಿಯ ಅವತಾರವನ್ನು ತಾಳಿದ ಇತಿಹಾಸ ಇದೆ ಈ ಮಂಗೇಶಿ ದೇವಸ್ಥಾನಕ್ಕೆ. ಇತಿಹಾಸದಲ್ಲಿ ಹಲವಾರು ಕಥೆಗಳಿವೆ ಈ ದೇವಸ್ಥಾನದ ಹಿಂದೆ.
ಸ್ನೇಹಿತರೆ, ಈ ದೇವಸ್ಥಾನಕ್ಕೆ ಸುಮಾರು ನಾನೂರು ವರ್ಷಗಳ ಇತಿಹಾಸ ಇದೆ. ನೋಡಿದ್ರಲ್ಲ, ಸ್ವಚ್ಛತೆಗೆ ಎಷ್ಟೊಂದು ಮಹತ್ವ ಕೊಟ್ಟಿದ್ದಾರೆ ಇಲ್ಲಿ. ಎಂಟ್ರೆನ್ಸ್ ಅಲ್ಲಿ ಆಗ್ಲೇ ನೀವು ನೋಡಿದ ನೀರಿನ ಹೊಂಡವು ಕ್ಲೀನ್ ಆಗಿದೆ. Thanks ಹೇಳ್ಬೇಕು ಟ್ರಸ್ಟ್ನವ್ರಿಗೆ. ಎದುರುಗಡೆ ಕಾಣಿಸ್ತಾ ಇರೋದು ಶಾಂತದುರ್ಗಾ ದೇವಸ್ಥಾನ. ದೇವಸ್ಥಾನದ ಹತ್ತಿರದಲ್ಲೇ ರಸ್ತೆ, ಆ ಕಡೆ ಈ ಕಡೆ ಕಾರ್ಗಳನ್ನ ಪಾರ್ಕ್ ಮಾಡಿ ದೇವಸ್ಥಾನಕ್ಕೆ ಹೋಗ್ಬೋದು. ಮಂಗೇಶಿ ದೇವಸ್ಥಾನದಿಂದ ತ್ರೀ ಕಿಲೋಮೀಟರ್ಸ್ ಡಿಸ್ಟೆನ್ಸ್ ಅಲ್ಲಿ ಈ ಶಾಂತದುರ್ಗಾ ದೇವಿ ದೇವಸ್ಥಾನ ಇದೆ. ಪಣಜಿಯಿಂದ ಇದು ಮೂವತ್ತು ಕಿಲೋಮೀಟರ್ ದೂರದಲ್ಲಿದೆ. ಈ ದೇವಸ್ಥಾನದ ಸಣ್ಣ ಇತಿಹಾಸ ಇದೆ, ಬನ್ನಿ ಒಳಗೆ ಹೋಗ್ತಾ ಹೇಳ್ತೇನೆ. ಒಂದ್ಸಾರಿ ಶಿವ ಮತ್ತು ವಿಷ್ಣುವಿನ ಮಧ್ಯ ಜಗಳ ಪ್ರಾರಂಭವಾದಾಗ ದೇವಿ ಪಾರ್ವತಿ ಶಾಂತದುರ್ಗಾ ದೇವಿ ಅವತಾರವನ್ನು ತಾಳಿ ಶಿವ ಮತ್ತು ವಿಷ್ಣುವಿನ ಜಗಳವನ್ನ ಶಮನ ಮಾಡುವಲ್ಲಿ ಯಶಸ್ವಿಯಾಗಿ ಬಲಗೈ ಮೇಲೆ ವಿಷ್ಣುವನ್ನ ಕೂರಿಸಿಕೊಂಡ್ರೆ ಎಡಗೈ ಮೇಲೆ ಶಿವನನ್ನ ಕೂರಿಸಿಕೊಂಡು ಶಾಂತದುರ್ಗಾ ದೇವಿಯ ಅವತಾರವನ್ನ ತಾಳಿದಳಂತೆ. ಮಂಗೇಶಿ ದೇವಸ್ಥಾನದಂತೆ ಈ ಶಾಂತದುರ್ಗಾ ದೇವಿ ದೇವಸ್ಥಾನದಲ್ಲೂ ಸಹ ತಾವು ಗಮನಿಸಿರ್ಬೋದು, ಸ್ವಚ್ಛತೆಗೆ ತುಂಬಾನೇ ಒತ್ತು ಕೊಟ್ಟಿದ್ದಾರೆ. ನಮ್ಮ ಅದೃಷ್ಟವೋ ಏನೋ, ಅವತ್ತಿನ ದಿನ ವಿಶೇಷ ಪೂಜೆ ಇದ್ದಿದ್ರಿಂದ ಮಧ್ಯಾಹ್ನದ ಪ್ರಸಾದವನ್ನ ಶಾಂತದುರ್ಗಾ ದೇವಸ್ಥಾನದಲ್ಲೇ ಸ್ವೀಕರಿಸಿದೆವು.
Mangesh temple ಕಡೆಯಿಂದ ನಾವು ಮೂರ್ನಾಲ್ಕು ಕಿಲೋಮೀಟರ್ ಹಿಂಗೆ ಬಂದ್ರೆ ನಮಗೆ balaji temple ಸಿಗುತ್ತೆ. ಈ ದೇವಸ್ಥಾನ ಚೆನ್ನಾಗಿದೆ ಅನ್ಸುತ್ತೆ, ಬನ್ನಿ ಹೋಗಿ ನೋಡ್ಕೊಂಬರೋಣ. ಆಮೇಲೆ ಓಲ್ಡ್ ಗೋವಾಕ್ ಹೋಗೋಣ. This temple is managed by Sri Kanchi Kamakoti Charitable Trust.
The temple has been blessed by Jagadguru Shankaracharya, the holiness of Kanchi Kamakoti Peetham. This Balaji temple is dedicated to Lord Venkateshwara, Lord Ganesha and Goddess Padmavati. The temple also serves as a cultural hub. Bhajanas and other religious programs are held. The presence of this temple in Goa contributes to the local economy through increased tourism.
ನಾವೀಗ ಓಲ್ಡ್ ಗೋವಾಗೆ ಬಂದಿದ್ದೀವಿ. ಸಿರೀಸ್ ಆಫ್ ಟೆಂಪಲ್ಸ್ಗಳ ವಿಸಿಟ್ನೆಲ್ಲ ಮುಗಿಸ್ಕೊಂಡು ಮೂವತ್ತು ಕಿಲೋಮೀಟರ್ ಪ್ರಯಾಣ ಮಾಡಿ Old Goa church, Basilica of Bom Jesus ಇದು. ಆಗ್ಲೇ ನಾನು ಹೇಳ್ದಂಗೆ ಗೋವಾ ಪ್ರವಾಸಿಗರ ತವರೂರು ಅಂತ. ಸೊ ಗೋವಾದ ಯಾವುದೇ ಟೂರಿಸ್ಟ್ ಪ್ಲೇಸಿಗೆ ಹೋದರೂ ಪ್ರವಾಸಿಗರಿಗೆ ಏನು ಕಡಿಮೆ ಇರಲ್ಲ. This is inside view of Old Goa Church. The construction of Old Goa Church started in the year fifteen ninety four and ended in sixteen nought five. You can see wonderful wood work inside the church. ಧರ್ಮಗುರು ಸೇಂಟ್ ಫ್ರಾನ್ಸಿಸ್ ಝೇವಿಯರ್ ಅವರ ಮೃತದೇಹವನ್ನು ನೂರಾರು ವರ್ಷಗಳಿಂದ ಯಾವುದೇ ರಾಸಾಯನಿಕವಿಲ್ಲದೆ ಇಲ್ಲಿ ಕಾಪಾಡಿಕೊಂಡು ಬರಲಾಗಿದೆ. ಹತ್ತು ವರ್ಷಗಳಿಗೊಮ್ಮೆ ಅವರ ಮೃತದೇಹವನ್ನು ಕೆಳಗಡೆ ಇಳಿಸಿ ಪ್ರಾರ್ಥನೆ ಸಲ್ಲಿಸಲಾಗ್ತದೆ. This church is one of the seven wonders of Portuguese origin. ತಮಗೆಲ್ಲ ತಿಳಿದಿರುವ ಹಾಗೆ ಸರಿಸುಮಾರು ನಾನೂರು ವರ್ಷಗಳ ಕಾಲ ಪೋರ್ಚುಗೀಸರು ಗೋವಾ ಮೇಲೆ ಆಧಿಪತ್ಯವನ್ನು ಸಾಧಿಸಿದರು. ಈ ಓಲ್ಡ್ ಗೋವಾ ಅನ್ನೋದು ಪೋರ್ಚುಗೀಸರ ರಾಜಧಾನಿಯೂ ಕೂಡ.
ಈ ಚರ್ಚ್ ಎದುರುಗಡೆನೆ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಬೃಹತ್ ಕಟ್ಟಡ ಇದೆ. ಇಷ್ಟೊತ್ತಿಗೆ ಸಂಜೆ ಆಗಿತ್ತು. One of the most famous beaches of Goa, Calangute ಬೀಚಿಗೆ ಬಂದಿದ್ದೀವಿ. You can have many more water activities here like paragliding, parachute, sea bike riding and so on. ಈ ಬೀಚ್ ಹತ್ರನೇ ಹೋಟೆಲ್ ಬುಕ್ ಮಾಡಿದ್ವಿ. ನೈಟ್ ಅಲ್ಲೇ ಸ್ಟೇ ಆದ್ವಿ. ಯಪ್ಪ, ಆರು ಗಂಟೆಗೆ ನಾವು ಬೀಚ್ ಹತ್ರ ಬಂದರೆ ಅಷ್ಟೊತ್ತಿಗೆ ಸುಮಾರು ಜನ ಎಲ್ಲ ಸೇರಿ ಸಮುದ್ರದಲ್ಲಿ ಮಿಂದೇಳ್ತಾ ಇದ್ದಾರೆ. ನಾವೆಲ್ಲರೂ ಸಮುದ್ರದಲ್ಲಿ ಇಳಿದು ಸಮುದ್ರದ ಅಲೆಗಳ ಜೊತೆ ಆಟ ಆಡಿ ಸುಮಾರು ಹೊತ್ತು ಟೈಮ್ ಸ್ಪೇರ್ ಮಾಡಿದ್ವಿ.
ಸ್ನೇಹಿತರೆ, ನಾವಿವತ್ತು ಅಗೋಡಾ ಫೋರ್ಟ್ ಹತ್ರ ಇದ್ದೀವಿ. ಅಗೋಡಾ ಅನ್ನೋದು ಪೋರ್ಚುಗೀಸ್ ಪದ, ಹಂಗಂದ್ರೆ ವಾಟರಿಂಗ್ ಪ್ಲೇಸ್ ಅಂತ ಅರ್ಥ. ಈ ಫೋರ್ಟ್ ಎದುರಿಗೆ ತುಂಬಾ ತಿಂಡಿ ತಿನಿಸುಗಳ ಅಂಗಡಿಗಳಿದ್ದಾವೆ. ಈಗ ನಾವು ಕೋಟೆ ಒಳಗಡೆ ಹೋಗೋಣ, ಏನೇನೆಲ್ಲ ಇದೆ ಅಂತ ನೋಡೋಣ ಬನ್ನಿ. ಈ ಕೋಟೆಯನ್ನ ಇಲ್ಲಿಗೆ ನಾನೂರ ಹನ್ನೆರಡು ವರ್ಷಗಳ ಹಿಂದೆ ಅಂದರೆ ಸಾವಿರದ ಆರುನೂರ ಹನ್ನೆರಡರಲ್ಲಿ ಸರಿಸುಮಾರು ಹದಿನೇಳನೇ ಶತಮಾನದಲ್ಲಿ ಪೋರ್ಚುಗೀಸರು ಕಟ್ಟಿದ್ರು ಅವರ ಆಳ್ವಿಕೆಯ ಸಂದರ್ಭದಲ್ಲಿ. ಈ ಅಗೋಡಾ ಫೋರ್ಟಲ್ಲಿರುವಂತಹ ವಾಟರ್ ಸ್ಟೋರೇಜ್ ಚೇಂಬರ್ ಸಾವಿರದ ಎಂಟುನೂರ ಅರವತ್ನಾಲ್ಕರಲ್ಲಿ ಏಷ್ಯಾದಲ್ಲಿಯೇ ಅತ್ಯಂತ ದೊಡ್ಡ ಸಿಹಿ ನೀರು ಸಂಗ್ರಹಣಾ ಘಟಕವಾಗಿತ್ತು ಅಂತ ಉಲ್ಲೇಖ ಇದೆ.
ಈ ಅಗೋಡಾ ಫೋರ್ಟಲ್ಲಿ ಅಪ್ಪರ್ ಆ್ಯಂಡ್ ಲೋಯರ್ ಅಂತ ಟೂ ಸೆಗ್ಮೆಂಟ್ಸ್ ಇದೆ. ಅಪ್ಪರ್ ಸೆಗ್ಮೆಂಟ್ಸಲ್ಲಿ ಅಂಡರ್ಗ್ರೌಂಡಲ್ಲಿ ವಾಟರ್ ಸ್ಟೋರೇಜ್ ಚೇಂಬರ್ಸ್ ಇದೆ, gun powder room, light house ಇದೆ. ಅಲ್ಲದೆ ಯುದ್ಧದ ಟೈಮಲ್ಲಿ ಮತ್ತು ಎಮರ್ಜೆನ್ಸಿ ಟೈಮ್ಗಳಲ್ಲಿ ಎಸ್ಕೇಪ್ ಆಗೋದಕ್ಕೂ ಸಹ ಅಲ್ಲಿ ವ್ಯವಸ್ಥೆ ಇತ್ತು. ಅಲ್ಲದೆ ಲೋಯರ್ ಪಾರ್ಟಲ್ಲಿ ವಿದೇಶಿ ಹಡಗುಗಳ ನಿಲ್ದಾಣ ಇತ್ತು. ಈ ಕೋಟೆಯ ಒಂದು ಭಾಗವಾಗಿ ಅಲ್ಲಿ ಒಂದು ಜೈಲು ಸಹ ಇತ್ತು. ಸ್ವಾತಂತ್ರ್ಯ ಹೋರಾಟಗಾರರನ್ನ ಸ್ವಾತಂತ್ರ್ಯ ಪೂರ್ವದಲ್ಲಿ ಈ ಜೈಲಿನಲ್ಲಿ ಇಡಲಾಗ್ತಿತ್ತು ಎನ್ನುವಂತಹ ಉಲ್ಲೇಖ ಇಲ್ಲಿದೆ. ಎರಡ್ ಸಾವಿರದ ಹದಿನೈದರವರೆಗೂ ಗೋವಾದಲ್ಲೇ ಅತ್ಯಂತ ಲಾರ್ಜೆಸ್ಟ್ ಜೈಲಾಗಿತ್ತು ಇದು. ಇದೇ ನೋಡಿ under ground water storage tank. ಈ ಅಗೋಡಾ ಫೋರ್ಟ್ ತುಂಬಾ ಹಾಳಾಗಿತ್ತು. ಇತ್ತೀಚೆಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಸೇರಿ ಎಷ್ಟೋ ಕೋಟಿ ಹಣವನ್ನು ವೆಚ್ಚ ಮಾಡಿ ಇದನ್ನ ಪ್ರವಾಸಿಗರಿಗಾಗಿ ರೆಜ್ಯುವೇಟ್ ಮಾಡಿದ್ದಾರೆ.
ಸ್ನೇಹಿತರೆ, ಮಾರ್ನಿಂಗ್ ಅವರ್ಸಲ್ಲಿ fort aguada ನೋಡಿದ್ವಿ. ಅಲ್ಲೇ ಸುಮಾರು ಹನ್ನೆರಡೂವರೆ ಒಂದು ಗಂಟೆವರೆಗೂ ಆಯಿತು. ಸೊ ಸೀದಾ anjuna beach ಕಡೆ ಹೊರಟ್ವಿ. ಊಟದ ಟೈಮ್ ಆಗಿರೋದ್ರಿಂದ ದಾರಿಯಲ್ಲಿ ಲಂಚ್ ಮಾಡಿದ್ವಿ. ಆಮೇಲೆ ಈ anjuna beach ಬಂದ್ವಿ. This Anjuna beach is one of the famous beaches in Goa.
In Anjuna Beach, we can see very good uh, seaside resorts and hotels. Here also we can see boating like water activities. Anjuna beach ಮುಗಿಸ್ಕೊಂಡು ಸಂಜೆ ಅಷ್ಟೊತ್ತಿಗೆ ಕೋಲ್ವಾ ಬೀಚಿಗೆ ಬಂದ್ವಿ. ಇದು ಪಾರ್ಕಿಂಗ್ ಏರಿಯಾ ಎಂಟ್ರೆನ್ಸಲ್ಲಿ. ಬೇರೆ ಬೀಚ್ಗಳಿಗೆ ಹೋಲಿಸಿದರೆ ಈ ಕೋಲ್ವಾ ಬೀಚಲ್ಲಿ ವೆಹಿಕಲ್ ಪಾರ್ಕಿಂಗ್ ತುಂಬ ಸ್ಪೇಷಿಯಸ್ ಆಗಿದೆ. This Colva Beach is a family friendly beach in Goa.
ಈ ಬೀಚಲ್ಲಿ ಮಕ್ಕಳಿಗಾಗಿ ಒಳ್ಳೊಳ್ಳೆ ಗೇಮ್ಸ್ ಕೂಡ ಇದ್ವು. ನಾವು ಹೋಗಿ ಆಟ ಆಡ್ಕೊಂಡು ಬಂದ್ವಿ.
This beach is having wonderful and plenty of opportunities to spare the family time. ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ,
ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ
ಚೈತ್ರವೇ,
ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ,
ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ,
ಸಾಧ್ಯವೇ
ಹೆಜ್ಜೆ ನಿನ ಸವಿಗೂಡಿದು ಇಲ್ಲಿ ಪ್ರೀತಿಯ ವರಮಾನ, ಪ್ರೀತಿಯ ಯಜಮಾನ.
ಹೆಜ್ಜೆ ನಿನ ಸವಿಗೂಡಿದು ಇಲ್ಲಿ ಪ್ರೀತಿಯೇ ಯಜಮಾನ, ಪ್ರೀತಿಯ ವರಮಾನ.
ನಾವು ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಈ ಬೇಸಿಗೆ ರಜೆಯಲ್ಲಿ ಕೈಗೊಂಡ ಗೋವಾ ಟ್ರಿಪ್ ಬಗ್ಗೆ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ಸ್ ಮಾಡಿ. ಹಾಗೆಯೇ ಪ್ಲೀಸ್ ಸಬ್ಸ್ಕ್ರೈಬ್ our channel.